ಗದಗ ಜಿಲ್ಲೆ ನರಗುಂದ ತಾಲೂಕಿನ ಹಾಲಿ ಶಾಸಕ ಸಿಸಿ ಪಾಟೀಲ್ ತಮ್ಮ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಕರೆದು ಮಾತನಾಡಿದರು. ಮಾಜಿ ಶಾಸಕ ಬಿಆರ್ ಯಾವಗಲ್ ನನ್ನ ವಿರುದ್ಧ ಆರರಲ್ಲಿ ನಾಲ್ಕು ಬಾರಿ ಸೋತರೂ ಬುದ್ಧಿ ಕಲ್ತಿಲ್ಲ. ಅವರು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರಬಹುದು, ಆದರೆ ನರಗುಂದಕ್ಕೆ ನಾನು ಶಾಸಕ, ಆದರೆ ಅವರೇ ಶಾಸಕ ಅನ್ನೋ ಹುಚ್ಚು ಭ್ರಮೆಯಲ್ಲಿದ್ದಾರೆ ಅನ್ಸುತ್ತೆ. ಒಬ್ಬ ಶಾಸಕ ಮಾಡಬೇಕಾದ ಎಲ್ಲ ನಾಮಿನೇಷನ್ ಅನ್ನು ಅವರು ಆಯ್ಕೆ ಮಾಡಿ ತಮ್ಮ ಲೆಟರ್ ಪ್ಯಾಡ್ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ ಕಳಿಸಿದ್ದಾರೆ. ಅವರು ನನ್ನ ವಿರುದ್ಧ ನಾಲ್ಕು ಸಾರಿ ಸೋತ್ರು ಇನ್ನೂ ಶಾಸಕ ಅದೀನಿ ಅನ್ನೋ ಭ್ರಮೆಯಲ್ಲಿದ್ದಾರೆ ಅಂತ ಶಾಸಕ ಸಿಸಿ ಪಾಟೀಲ್ ವ್ಯಂಗ್ಯವಾಡಿದ್ರು. ಇತಿಹಾಸದಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರದಿಂದ ರಾಷ್ಟ್ರೀಯ ಹೆದ್ದಾರಿಗೆ ಭೂಮಿ ಖರೀದಿ ಸೇರಿ ಎಲ್ಲ ಅನುದಾನ ಬಿಡುಗಡೆ ಆಗಿದ್ರೆ ಅದು ಜಗನ್ನಾಥರಾವ್ ಜೋಶಿ ಜನ್ಮಭೂಮಿ ನನ್ನ ನರಗುಂದ ಕ್ಷೇತ್ರ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ನಾನು ಪಿಡಬ್ಲ್ಯೂಡಿ ಸಚಿವನಾಗಿದ್ದಾಗ ಸಿಎಂ ಬಸವರಾಜ ಬೊಮ್ಮಾಯಿ ಮತ್ತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಜೊತೆ ಹೋಗಿ ಗಡ್ಕರಿ ಅವರ ಬಳಿ ಜಗನ್ನಾಥರಾವ್ ಜೋಶಿ ಅವರ ಜನ್ಮಭೂಮಿ ನರಗುಂದಕ್ಕೆ ಬೈಪಾಸ್ಗೆ ಒಂದು ಇಷ್ಟು ಹತ್ತರ ಅನುಪಾತದಲ್ಲಿ ಹಣ ಕೇಳಿದಾಗ ತಕ್ಷಣವೇ ನೂರ ಇಪ್ಪತ್ತಾರು ಕೋಟಿ ಹಣ ಬಿಡುಗಡೆಗೊಳಿಸಿದ್ರು. ನಾವು ಕರ್ನಾಟಕಕ್ಕೆ ದಿನಾಂಕ ಇಪ್ಪತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ಮೂರರಂದು ಇಪ್ಪತ್ತಾರು ರೈಲ್ವೆ ಬ್ರಿಡ್ಜ್ ಕಟ್ಟಲು ಒಂಬೈನೂರ ತೊಂಬತ್ತೇಳು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಮಂಜೂರು ಮಾಡಲು ಕೇಳಿದಾಗ ಚರ್ಚಿಸಿ ಹಣ ಬಿಡುಗಡೆಗೊಳಿಸುವಷ್ಟರಲ್ಲಿ ನೀತಿ ಸಂಹಿತೆ ಜಾರಿ ಆಯಿತು. ನಂತರ ಸಿದ್ದರಾಮಯ್ಯ ಪ್ರಮಾಣವಚನ ಸ್ವೀಕರಿಸಿದ ಕೇವಲ ಐದು ದಿನದಲ್ಲಿ ಇಪ್ಪತ್ತೆರಡು ಕಾಮಗಾರಿಗಳಿಗೆ ಏಳ್ನೂರ ಎಂಬತ್ನಾಲ್ಕು ಕೋಟಿ ಮಂಜೂರಾತಿ ಮಾಡಿ ಆದೇಶ ಮಾಡಿದ್ರು. ಆದರೆ ಸಿದ್ದರಾಮಯ್ಯ ಹೇಳ್ತಾರೆ ನಾವು ಅನುದಾನ ನೀಡಿದ್ದೇವೆ ಅಂತ. ಸರ್ಕಾರದಲ್ಲಿ ಅವಶ್ಯಕವಿರುವ ಭೂಸ್ವಾಧೀನ ಮಾಡಲು ಹಣವಿಲ್ಲದೆ ಕೇವಲ ಆರು ಸೇತುವೆಗಳನ್ನು ಮಾತ್ರ ರಾಜ್ಯ ಸಂಪುಟದಲ್ಲಿ ಅನುಮೋದನೆ ಮಾಡಿದೆ ಎಂದು ಸಿದ್ದರಾಮಯ್ಯ ಹಾಸ್ಯಾಸ್ಪದ ಮಾಡ್ತಿದ್ದಾರೆ ಅಂತ ಸಿಸಿ ಪಾಟೀಲ್ ವ್ಯಂಗ್ಯವಾಡಿದ್ರು. Chandrashekharagowda Patil, N K S T V four, Nargund.
ಲೋಕೋಪಯೋಗಿ ಮತ್ತು ಬಂದರು ಇಲಾಖೆಯ ಸಚಿವರಾಗಿದ್ದರಂಥ ಸನ್ಮಾನ್ಯ ನಿತಿನ್ ಗಡ್ಕರಿಜಿ ಅವರನ್ನು ಭೇಟಿಯಾಗಿ ಹಲವಾರು ಪ್ರಸ್ತಾವನೆಗಳನ್ನು ಇಟ್ಟಿದ್ವಿ. ಮೊದಲನೇದಾಗಿ ನರಗುಂದಕ್ಕೆ ಬೇಕಾಗುವಂಥ ಬೈಪಾಸ್ ರಸ್ತೆ. ಬೈಪಾಸ್ ರಸ್ತೆಯನ್ನು ಮಾಡಬೇಕಾದ್ರೆ ಕೇಂದ್ರ ಸರ್ಕಾರದ ಒಂದು ನಿಯಮಾವಳಿ ಇದೆ. ಲ್ಯಾಂಡ್ ಅಕ್ವಿಸಿಷನ್, ಭೂ ಸ್ವಾಧೀನಕ್ಕೆ ಬೇಕಾಗುವಂಥ ಖರ್ಚಿನಲ್ಲಿ ಅರ್ಧ ಹಣ, ಅಲ್ಲ ನಾನು ಇದು ಕೇಳಿ, ಈ ಮಾತು ಕೇಳಿ, ಅರ್ಧ ಹಣವನ್ನು ರಾಜ್ಯ ಸರ್ಕಾರ ಭರಣ ಮಾಡಬೇಕಾಗತ್ತೆ. ಅರ್ಧ ಹಣವನ್ನು ಕೇಂದ್ರ ಸರ್ಕಾರ ಕೊಡ್ತೈತಿ, ಭೂ ಸ್ವಾಧೀನದ್ದು ರಸ್ತೆ ಮಾಡೋದನ್ನು ಕೇಂದ್ರ ಸರ್ಕಾರ ಕೊಡ್ತೈತಿ. ನಮಗೆ ಹಣಕಾಸಿನ ತೊಂದರೆ ಇದ್ದಾಗ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರಲ್ಲಿ ಮನವಿ ಮಾಡಿದೆ, ಸರ್ ನೂರಕ್ಕೆ ನೂರು ಭೂ ಸ್ವಾಧೀನ ಪ್ರಕ್ರಿಯೆ ಹಣವನ್ನು ಕೇಂದ್ರ ಸರ್ಕಾರದಿಂದ ಕೊಡ್ರಿ, ನಮಗೆ ಕಷ್ಟ ಆಕೈತಿ ಅಂತ.
ಆವಾಗ ಇದ್ದಂಥ ಹಿರಿಯ ಅಧಿಕಾರಿಗಳು ಕೊಡಕ್ಕೆ ಬರೋದಿಲ್ಲ ಸರ್, ಇವನ್ ನಾವು ಗುಜರಾತಿಗೆ ಕೊಟ್ಟಿಲ್ಲ, ನರೇಂದ್ರ ಮೋದಿ ಅವ್ರ ಕ್ಷೇತ್ರಕ್ಕೂ ಕೊಟ್ಟಿಲ್ಲ, ಫಿಫ್ಟಿ ಪರ್ಸೆಂಟ್ ಹಣವನ್ನು ರಾಜ್ಯ ಸರ್ಕಾರ ಭರ್ಣಾ ಮಾಡಲೇಬೇಕು ಅಂತೇಳಿ. ನಾನು ನಿತಿನ್ ಗಡ್ಕರಿ ಅವ್ರಿಗೆ ಹೇಳೀನಿ, ಸಾಬೆ ನರಗುಂದ ಜಗನ್ನಾಥರಾವ್ ಜೋಶಿಕಾ ಜನ್ಮಸ್ಥಳ ಅಂತ ಒಂದೇ ಮಾತಂದೆ. ಅಷ್ಟಂದಿದ್ದಕ್ಕೆ ಬಸ್ ಪಾಟೀಲ್ सौ करोड़ नहीं, पाँच सौ करोड़ हो तो भाई पूरा केंद्र सरकार भरना पड़ता है, भरना पड़ेगा ಅಂತೇಳಿ. ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಬೈಪಾಸ್ ರಸ್ತೆಗೆ ನೂರಕ್ಕೆ ನೂರು ಹಣವನ್ನು ಕೇಂದ್ರ ಸರ್ಕಾರ ಯಾವುದಾದ್ರೂ ಕೊಟ್ಟಿದ್ರೆ ಅದು ಕೇವಲ ನರಗುಂದ ಬೈಪಾಸ್ ರಸ್ತೆಗೆ. ಜಗನ್ನಾಥರಾವ್ ಜೋಶಿ ಅವರ ಹೆಸರು ಹೇಳಿದ್ದಕ್ಕೆ ನನಗೇನು ಟೈಮ್ಲಿ ನೆನಪಾಗಿಬಿಡ್ತದೆ. ಆ ಹೆಸರು ಹೇಳಿದ್ದಕ್ಕೆ ಕೊಟ್ಟರು. ಆ ಕಾಮಗಾರಿ ಪ್ರಗತಿಯಲ್ಲಿದೆ.